ಎಂಥ ಆಕ್ಸಿಡೆಂಟ್ ಆಗಿದೆ ಅಂದರೆ ಇಲ್ಲಿ ಪಾಪ ಇಂಟ್ರ ಗಾಡಿ ಪಲ್ಟಿ ಹೊಡೆದಿದೆ. ಈ ಕಾರ್ ಒಂದೇ ತಪ್ಪು, ಓವರ್ಟೇಕ್ ಮಾಡಬೇಕಾದ್ರೆ ಅಡ್ಡ ಎಳೆದಿದ್ದಾನೆ ಅವನಿಗೆ ಪಾಪ. ಏನೂ ಆಗಿಲ್ಲ ಯಾರಿಗೂ. ಇಂಟ್ರ ಗಾಡಿ ಡ್ರೈವರ್ ಕಾಲು ತುಂಬ ನೋವಾಗಿದೆ ಪಾಪ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Welcome back to H S B mini truck ವ್ಲಾಗ್ಸ್ಗೆ. ಇವತ್ತಿನ ಲೋಡ್ ಏನಪ್ಪ ಅಂದರೆ ಮೆಣಸಿನ್ಕಾಯಿ ಲೋಡು ಬ್ಯಾಗಡಿಗೆ ಹೋಗೋಣ ಬನ್ನಿ. ಇಲ್ಲೇ ನಮ್ಮೂರಿಂದ ನಾಯಕಲ್ಲಿಂದಾನೆ ಲೋಡಿಂಗು. ಇಲ್ಲೊಂದು ಇಪ್ಪತ್ತಿದ್ದಾವೆ, ಮುಂದೆ ಒಂದು ಇನ್ನೊಂದು ಪಾಯಿಂಟಲ್ಲಿ ನಲವತ್ತಿದ್ದಾವೆ, ಎಲ್ಲ ಒಂದು ಅರವತ್ತಾಗ್ಬೋದು. ಇಲ್ಲೇ ಮುಂದೆ ಹೋಗಿ ಲೆಫ್ಟಿಗೆ ಕಟ್ಟಾದರೆ ಒಂದು ಕಿಲೋಮೀಟ್ರ್ ಹೋದರೆ ಅವ್ರ ಹೊಲ ಬರುತ್ತೆ. ಕರೆಂಟ್ ಕಂಬ ಇದೆಯಲ್ಲ, ಅಲ್ಲೇ ಲೆಫ್ಟಿಗೆ ಕಟ್ಟಾಗಿ ಹೋದರೆ ಅವ್ರ ಹೊಲಕ್ಕೆ ಹೋಗೋ ದಾರಿ. ಮುಳ್ಳಿದಾವೆ ಗುರು. ಇದೇ ತೋಟ, ಇಲ್ಲೇ ಇರೋದು ಮೆಣಸಿನ್ಕಾಯಿ. ಇನ್ನೂ ತುಂಬಿಲ್ಲ ಅವರು. ಭಾರಿ ಘಾಟಿರ್ತವೆ ಮೆಣಸಿನ್ಕಾಯಿ ಅವು. ತುಂಬ್ತಾರೆ ಬರ್ರಿ, ಹೆಂಗೆ ತುಂಬ್ತಾರೆ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಚಿಲುಕ್ ಅಂತ ತೋರಿಸ್ತೀನಿ. ಅವ್ರು ತುಂಬೋವರೆಗೂ ಇಲ್ಲೇ ಸೈಡಿಗೆ ಹಾಕೋಣ ನಮ್ಮ ಗಾಡಿ, ಆಮೇಲೆ ತಗೊಂಡೋಗೋಣ ಅಂತ. ನೋಡಿ ಮೆಣಸಿನ್ಕಾಯಿ ಹೆಂಗಿದಾವೆ, ನೀರು ಹಾಕಿದ್ದಾರೆ ಎಲ್ಲ, ಪುಡಿ ಪುಡಿ ಆಗುತ್ತಂತ ನೋಡಿ ತುಂಬ್ತಾ ಇದ್ದಾರೆ ಈಗ. ಹಂಗೆ ಅರ್ಧ ಅರ್ಧ ಚೀಲಕ್ಕೆ ತುಂಬ್ತಾರೆ, ತುಂಬ್ತಾ ತುಂಬ್ತಾ ಮೇಲೆ ಹತ್ತಿ ತುಳಿತಾರೆ. ನೋಡ್ರಿ ಹೆಂಗೆ ಹತ್ತಾರಂತ. ಒಳಗೆ ಹತ್ಬಿಟ್ಟು ಇಬ್ಬರೇ ಬಂದಿದ್ದಾರೆ, ಭಾಳ ಇದ್ದರೆ ನಾಲ್ಕು ಜನ ಬರ್ತಾರೆ. ಸ್ವಲ್ಪ ಇದಾವಲ್ಲ ಅದಕ್ಕೆ ಇಬ್ಬರೇ ಬಂದಿದ್ದಾರೆ. ಒಂದು ಚೀಲ ಅರವತ್ತು ರೂಪಾಯಿ ಅವರಿಗೆ ತುಂಬಿದ್ದಕ್ಕೆ. ಇವ್ರು ನಮ್ಮರ ಇಬ್ಬರು ಹುಡುಗರು ಹೆಲ್ಪ್ ಆಗ್ತಾರಂತ ಫೋನ್ ಮಾಡಿದೆ, ಲೋಡ್ ಮಾಡಬೇಕಲ್ಲ ಇನ್ನು. ಭಾರಿ ಕಷ್ಟ ಗುರು ತುಂಬೋದಿವು, ತುಂಬ ಉರಿತಾವೆ ಕಾಲು ಕೈಯೆಲ್ಲ. ಇವ್ರಿಗೆ ಮಾಮೂಲು ಆಗಲೇ ಡೈಲಿ ತುಂಬಿ ತುಂಬಿ ಬಳ್ಳಾರಿಯವರು ಇವರು, ಇವ್ರದ್ದು ಅದೇ ಕೆಲಸನೇ ಅಲ್ಲಿ. ಅವರೆಲ್ಲ ತುಂಬ್ಕೊಂಡು ರೆಡಿ ಮಾಡ್ತಾರೆ. ನಾವು ಗಾಡಿನ ಕ್ಲೀನಾಗಿ ತಿರುಗಿಸಿ ರಿವರ್ಸ್ ಮಾಡಿ ನಿಲ್ಸೋಣ. ಅಲ್ಲಿ ಊರಾಗ ಹಾಕೊಂಬಂದಿರೋನು ಇಷ್ಟೇ ನೋಡ್ರಿ, ಅಲ್ಲಿ ಇಪ್ಪತ್ತು ಪಾಕೆಟ್ ಇದ್ದಾವೆ. ಇಲ್ಲಿ ಎಷ್ಟಾಗ್ತೋ ಇನ್ನೂ ಗೊತ್ತಿಲ್ಲ, ಅರ್ಧ ತುಂಬಿದ್ದಾರೆ, ಇನ್ನೂ ತುಂಬ್ತಿದ್ದಾರೆ. ನಾವು ಕ್ಲೀನಾಗಿ ರಿವರ್ಸ್ ಹೊಡೆದು ನಿಲ್ಲಿಸ್ಬಿಡೋಣ ಅವ್ರ ಲೋಡಿಗೆ, ಅವರೆಲ್ಲ ಲೋಡ್ ಮಾಡ್ತಾರೆ. ಮೊನ್ನೆ ಗಾಡಿದು ಎಪ್ಸಿತ್ತು, ಪೇಂಟ್ ಮಾಡಿಸಿದ್ವೆಲ್ಲ. ಒಳಗಡೆ ತೊಟ್ಟಿಗೆ ಹಿಂದೆ ಬಾಡಿಗೆ ಒಂದೇ ಮಾಡಿಸಿದ್ದು, ಮುಂದೆ ಶೇಪಿಗೆ ಏನು ಮಾಡಿಸಿಲ್ಲ. ಅದೇ ಗಾಡಿಯಲ್ಲಿ ಬಂದಿರೋ ಶೋರೂಮ್ ಕಲರೇ ಅದು, ಹಿಂದೆ ಬಾಡಿಗೆ ಒಂದು ಮಾಡಿಸಿದ್ವಿ. ಇವರೆಲ್ಲ ತುಂಬಷ್ಟೊತ್ತಿಗೆ ಕತ್ಲಾಗೋಯ್ತು ಗುರು, ಕತ್ಲಲ್ಲಿ ಲೋಡ್ ಮಾಡ್ತಿದ್ದೀವಿ. ನಾನೀಗ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಾನು ಇಲ್ಲಿ ಕೆಳಗೆ ಚೀಲ ಎತ್ತಿದ್ದೀನಿ, ನಮ್ಮ ಹುಡುಗ ಮೇಲಕ್ಕೊಬ್ಬನು ಹತ್ತಿ ಅಕ್ಕಳಪ್ಪ ಅಂತ ಹೇಳಿದ್ದೀನಿ, ಹತ್ತಾ ಇದ್ದಾನೆ ಈಗ.
ಇಲ್ಲಿ
ಬಡ ಬಡ ಏ ಅನ್ನೆ ಬಾಳಂಬ್ಲೆ ಮೂಡೇ ಸಾಲ ಮೂಡೇ ಸಾಲ ಮೂಡ್ ಮೂಡೇ ಸಾಲ ಹತ್ತಿ ಸೆಂಟ್ರ್
ದೊಡ್ಡ
ಸ್ವಲ್ಪ ತಲೆ
ಸರಿ ಗೊತ್ತಲ್ಲಪ್ಪ.
ಲೋಡಿಂಗ್ ಮುಗೀತು, ಏಳುವರೆ ಎಂಟು ಗಂಟೆ ಆಯ್ತು ಇಲ್ಲೇ. ಇನ್ನು ಹೋಗಿ ಊರೊಳಗೆ ನಿಲ್ಸ್ಕೊಂಡು ಊಟ ಮಾಡಿ ಮೆಲ್ಲಕ್ಕೆ ಹೋಗೋಣಂತೆ. ಈಗ ಊಟ ಮಾಡಿಬಿಟ್ಟಿದ್ದೀವಿ. ಗೋನೂರು ಹತ್ರ ರಿಂಗ್ ರೋಡಿಗೆ ಬಂದಿದ್ದೀವಿ ಆಗಲೇ. ಏನೋ ಕೆಳಗೆ ತುಂಬ ಸೌಂಡ್ ಬರ್ತಿದೆ, ಅಲ್ಲಿಂದ ಊರಿಂದ ಬರಬೇಕಾದ್ರಿಂದನೂ ಸೌಂಡ್ ಬರ್ತಾನೆ ಇದೆ. ಸಾಯಂಕಾಲ ಲೋಡ್ ಮಾಡಬೇಕಾದ್ರೆ ಏನೂ ಸೌಂಡೇ ಇರಲಿಲ್ಲ, ಏನಾಗಿದೆ ಗೊತ್ತಿಲ್ಲ. ಈಗ ನೋಡೋಣ ಬನ್ನಿ ಹೋಗೋಣ. ಯಾವುದೋ ಆಕ್ಸಿಡೆಂಟ್ ಆದಂಗಿದೆ ಗುರು, ಎಲ್ಲ ಭಾಳ ಜನ ಇದ್ದಾರೆ, ನೋಡ್ಕೊಂಬರೋಣ ತಡೀರಿ. ಎಂಥ ಆಕ್ಸಿಡೆಂಟ್ ಆಗಿದೆ ಅಂದರೆ ಇಲ್ಲಿ ಪಾಪ ಇಂಟ್ರ ಗಾಡಿ ಪಲ್ಟಿ ಹೊಡೆದಿದೆ. ಈ ಕಾರು ಒಂದೇ ತಪ್ಪು, ಓವರ್ಟೇಕ್ ಮಾಡಬೇಕಾದ್ರೆ ಅಡ್ಡ ಎಳೆದಿದ್ದಾನೆ ಅವನಿಗೆ ಪಾಪ. ಪರಮಸಾಗರದ ಬ್ರಿಡ್ಜ್ ಕೆಳಗೆ ನಿಲ್ಲಿಸಿದ್ದೀವಿ. ನಮ್ಮ ಗಾಡಿನೂ ಕೈ ಕೊಟ್ಬಿಡ್ತು ಗುರು ಇವತ್ತು. ಕ್ಲಚ್ ಪ್ಲೇಟು ಏನೋ ವೀಕ್ ಆಗಂಗಿದೆ, ಗೇರ್ ಸರಿಯಾಗಿ ಬೀಳ್ತಾ ಇಲ್ಲ, ಅದಕ್ಕೆ ಡೌನಲ್ಲಿತ್ತು, ಸೈಡಿಗೆ ಬಂದು ದಬ್ಕೊಂಬಂದು ನಿಲ್ಲಿಸಿದ್ದೀವಿ. ಮೆಕ್ಯಾನಿಕಿಗೆ ಫೋನ್ ಮಾಡಿದ್ದೆ, ಅಲ್ಲಿ ಗೇರ್ ಹತ್ರ ಇರೋ ಬೋಲ್ಟಲ್ಲಿ ಬಿಚ್ಚಿ ಕವರಿಂಗ್ ತೆಗಿ ಅಂತ ಹೇಳಿದರು. ಇವತ್ತೇ ಕೈ ಕೊಡ್ತು ಗುರು. ಸಾಯಂಕಾಲ ಬೆಂಗಳೂರಿಗೆ ಪಪ್ಪಾಯಿ ಲೋಡಿದೆ, ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ನೋಡೋಣ, ಮೆಕ್ಯಾನಿಕ್ ಬಂದು ಎಷ್ಟೊತ್ತಿಗೆ ರೆಡಿ ಮಾಡ್ತಾರೋ. ಜಲ್ದಿ ಹೋಗಿ ಅನ್ಲೋಡ್ ಮಾಡಿ ಬ್ಯಾಗಡಿಗೆ ನೋಡೋಣ. ಮೆಕ್ಯಾನಿಕ್ ಬಂದು ಇಂಜಿನ್ ಇಳಿಸಿದ್ದಾರೆ, ಅದೇ ಕ್ಲಚ್ ಪ್ಲೇಟೇ ಹೋಗಿದೆ, ಎಲ್ಲ ಪುಡಿ ಪುಡಿ ಆಗಿದೆ. ಅದು ಮೊದಲು ವೀಕ್ ಇತ್ತು, ಇಷ್ಟೊಂದು ಇದೇನಿಲ್ಲ, ರನ್ನಿಂಗಲ್ಲೇ ಹೋಗ್ಬಿಡ್ತಲ್ಲ. ಏನಾಗಿದೆ ಒಳಗೆ ಇಂಜಿನ್ ಏನೋ ಸೌಂಡ್ ಬರ್ತಿತ್ತಲ್ಲ, ಇಂಜಿನ್ ಏನೋ ಆಗಿದೆ ಅಂದ್ಕೊಂಡ್ವಿ, ಏನಾಗಿಲ್ಲ ಇಂಜಿನ್ ಏನೋ, ಕ್ಲಚ್ ಪ್ಲೇಟ್ ಒಂದು ಹೋಗಿದೆ. ನೋಡಿರಿ, ಇದೇ ಕ್ಲಚ್ ಪ್ಲೇಟು ಪುಡಿ ಪುಡಿ ಆಗಿದೆಯಲ್ಲ, ಅದೇ ಕ್ಲಚ್ ಪ್ಲೇಟ್. ಈ ಕಡೆ ಇರೋದು ಪ್ರೆಷರ್ ಪ್ಲೇಟ್. ಅದು ಎಲ್ಲ ಹಾಕಿ ಫಿಟ್ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಟೂಲ್ಸ್ ಎಲ್ಲ ತಗೊಂಡು ಒಳಗೆ ಇಟ್ಕೊಂಬಿಡೋಣ ನಾವು. ಎಲ್ಲ ಫಿಟ್ಟಾಗಿದೆ, ಇನ್ನೇನು ಇಲ್ಲಿ ಗೇರ್ ಒಂದು ಗೇರ್ ಲಿವರ್ ಒಂದು ಫಿಟ್ ಮಾಡಿದ್ರೆ ಮುಗೀತು. ಆ ಮ್ಯಾಟ್ ಹಾಕ್ಕೊಂಡು ಹೋಗ್ತಿರೋದಷ್ಟೇ. ಎಲ್ಲ ರೆಡಿ ಆಯಿತು, ಇನ್ನೇನು ಇಲ್ಲಿ ಬಿಟ್ವಿ. ಬ್ಯಾಗಡಿಗೆ ಹೋಗಿ ಅನ್ಲೋಡ್ ಮಾಡಿಬಿಟ್ಟು ಬಂದು ಪಪ್ಪಾಯ ಲೋಡ್ ಮಾಡಬೇಕು. ನೋಡೋಣ, ಟೈಮ್ ಇಲ್ಲ ಈಗ ನಮಗೆ, ಬೇಗ ಹೋಗಿ ಬೇಗ ಬರಬೇಕು. ಲೋಡೇನು ಅಷ್ಟೊಂದಿಲ್ಲ, ಬಿಸಿಲಿರೋದ್ರಿಂದ ಬೇಗ ಹೋಗೋಕ್ಕಾಗ್ತಿಲ್ಲ, ಗಾಡಿ ಫುಲ್ ಹೀಟ್ ಆಗುತ್ತಲ್ಲ. ನೋಡೋಣ ಬನ್ನಿ. ಈಗ ಫಸ್ಟ್ನೇ ಟೋಲ್ ಹತ್ರ ಎಂಟ್ರಿ ಆದ್ವಿ. ಇಲ್ಲಿ ಆರ್ ಟಿ ಒ ಇರ್ತಿದ್ರು ಡೈಲಿ, ಇವಾಗ ನಾವು ಲೇಟ್ ಆಗಿತ್ತಲ್ಲ ಇವತ್ತು ನಮ್ಮದು ರಿಪೇರಿ ಆಗೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗಿಬಿಡ್ತು. ನಮ್ಮವೆಲ್ಲ ರೆಕಾರ್ಡ್ಸ್ ಕರೆಕ್ಟ್ ಇದ್ರೂ ಅವ್ರಿಗೆ ದುಡ್ಡು ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ಕೇಸ್ ಹಾಕ್ತೀನಿ, ಅದು ಹಾಕ್ತೀನಿ, ಇದು ಹಾಕ್ತೀನಿ ಅಂತಾರೆ. ಅವ್ರನ್ನ ಕೇಳೋ ಅಧಿಕಾರಿಗಳೇ ಯಾರೂ ಇಲ್ಲ ಇಲ್ಲಿ. ಏನೇ ಲೋಡ್ ಹಾಕ್ಕೊಂಬಂದ್ರು ಕೊಡಲೇಬೇಕು ಅವರಿಗೆ.
ಬ್ಯಾಡಗಿ ಎಂಟ್ರಿ ಗುರು. ರೈಟಿಗೆ ಹೋದರೆ ಹಾವೇರಿ ಹೋಗ್ತೀವಿ, ಲೆಫ್ಟಿಗೆ ಹೋದರೆ ಬ್ಯಾಡಗಿ ಒಳಗೆ ಮಾರ್ಕೆಟ್ ಒಳಗೆ ಹೋಗ್ತೀವಿ. ಇಲ್ಲಿ ಹಮಾಲ್ರು ಹೆಂಗಂದರೆ ಮಾರ್ಕೆಟ್ ಒಳಗಿರಲ್ಲ, ಎಲ್ಲ ಹೊರಗಿರ್ತಾರೆ. ಗಾಡಿಗಳು ಬರ್ತಲ್ಲ, ಅಡ್ಡ ಅಡ್ಡ ಹಾಕಿ ಹತ್ಬಿಡ್ತಾರೆ ಇಲ್ಲೇ.
ಏ ಬಾರ ಬತ್ತಳ ಜಲ್ದಿ ಹತ್ಕೊಳ್ಳೋ ಬರೇ.
ಇವ್ರು ಯಾರೋ ಎಣ್ಣೆ ಹೊಡೆದ್ಬಿಟ್ಟಾರೆ, ಹಮಾಲ್ರು ಫುಲ್ ಆಗಿಬಿಟ್ಟಾರೆ ಇಬ್ಬರು. ಇದೇ ಮಾರ್ಕೆಟ್ ಗೇಟು. ಇಲ್ಲಿಂದ ಒಳಗಡೆ ಹೋದರೆ ಒಂದು ನಾಲ್ಕೈದು ಅಂಗಡಿ ಬಿಟ್ಟರೆ ಆ ಕಡೆ ಇರೋದೇ ಒಂದು ಫಸ್ಟ್ನೇ ಅಂಗಡಿನೇ ಅವ್ರದ್ದು. ಎಸ್ ವಿ ಟಿ ಅಂತ ಅಂಗಡಿ ಹೆಸರು. ಇಲ್ಲೇ ರೈಟಿಗೆ ಕಟ್ ಆಗಬೇಕು. ಇದೇ ಅಂಗಡಿ ನೋಡ್ರಿ ಅವ್ರದ್ದು. ಇಲ್ಲೇ ನಮ್ಮ ಗಾಡಿ ಅನ್ಲೋಡ್ ಆಗೋದೀಗ. ಅನ್ಲೋಡ್ ಮಾಡಿ ಬಾಡಿಗೆ ಇಸ್ಕೊಂಡು ಹೋಗೋಣ ಬನ್ನಿ. ಹಗ್ಗ ಎಲ್ಲ ಬಿಚ್ಚಿದ್ದೀವಿ, ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಈಗ ನೋಡಿ.
ಹದಿನಾರು.
ಅಶೋಕ್ ರೆಡ್ಡಿ. ಹಾಂ, ಅದು ಆರು ಐತೆ.
ಆಯ್ತಾ?
K S R K S R K S ಹದಿನಾರು.
ಕೆ ಎಸ್ ಆರ್ ಬೇರೆ, ಕೆ ಎಸ್ ಹದಿನಾರು ಬೇರೆ.
ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಿದ್ದೀನಿ. ನನ್ನ ವೀಡಿಯೋ ನೋಡೋದಕ್ಕೆ thanks. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.